ಪರಮ ವೈಷ್ಣವನು ಗರುಡ ಗಮನ ನಮ್ಮ ಪುರಂದರ ವಿಠಲನ ಪ್ರಾಣ ಪ್ರಿಯನು ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ. ಸುಂದರತರ ಪಿನಾಗಧರ ಸುಂದರತರ ಪಿನಾಗ ಗಂಗಾಧರ ಗಜ ಚರ್ಮಾಂಬರಧರ ಗಂಗಾಧರ ಗಜ ಚರ್ಮಾಂಬರಧರ ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿನಗೆ ನಮೋ ನಮೋ.
ಕ್ರಿಕೆಟರ್ನ ಇವತ್ತು ಉದ್ಘಾಟನೆ ಆಗಿದೆ. ನಾವು ಚಿಂತನೆ ಏನು ಈ ಕನಕಪುರವನ್ನ, ಕನಕನಹಳ್ಳಿಯನ್ನ ಕನಕಪುರ ಮಾಡಿದ್ರು ಕರಿಯಪ್ಪನವರು, ಬಹುಶಃ ಐವತ್ತಾರು ವರ್ಷದ ಅವರ ಆ ದುಡಿಮೆ, ತ್ಯಾಗ, ಸೇವೆಯಿಂದ ಬಂದಿದೆ. ಇವತ್ತು ಏಪ್ರಿಲ್ ನಾಲ್ಕನೇ ತಾರೀಕು ಅವ್ರಿಗೆ ನೂರ ಇಪ್ಪತ್ತೈದನೇ ವರ್ಷದ ಹುಟ್ಟುಹಬ್ಬ. ನಮ್ಮ ಆರ್ ಎಸ್ ಎಲ್ಲ ಆಡಳಿತ ಮಂಡಳಿ ಹಾಗೂ ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಸೇರಿ ಈ ನೂರ ಇಪ್ಪತ್ತೈದನೇ ವರ್ಷದ ಅವರ ಹುಟ್ಟುಹಬ್ಬವನ್ನು ಗೌರವಪೂರ್ವಕವಾಗಿ ನೆನಪಿಸಿಕೊಳ್ಳುವಂತೆ ನಾವು ಹೆಚ್ಚಿನ ರೀತಿಯಲ್ಲಿ ಪೂರಕವಾದ ಕಾರ್ಯಕ್ರಮಗಳನ್ನ ಇಟ್ಕೊಂಡು ಮಾಡಬೇಕು ಅಂತ ಒಂದು ಚಿಂತನೆ. ಆ ಸಮಯದಲ್ಲಿ ನಾವು ಚಿಂತನೆ ಮಾಡ್ತಾ ಇದ್ದಾಗ ಈ ಏನು ಸ್ಪೋರ್ಟ್ಸ್ ಕ್ಲಬ್ ಸದಸ್ಯರಿದ್ದಾರೆ, ಇವರು ಇವರಿಂದ ಸಲಹೆ ಬಂತು, ನಾವು ಕೂಡ ಒಂದು ಫ್ಲಡ್ ಲೈಟ್ ಕ್ರಿಕೆಟ್ ಟೂರ್ನಮೆಂಟನ್ನು ಕರಿಯಪ್ಪನವರ ಒಂದು ಜ್ಞಾಪಕಾರ್ಥವಾಗಿ ನಾವು ಮಾಡಬೇಕು ಅಂತ ನನ್ನ ನನಗೆ ಹೇಳಿದ್ರು. ನಾನು ಸುಲಭವಾಗಿ ಒಪ್ಕೊಂಡೆ. ಅವ್ರು ಮಾಡ್ತೀನಿ ಅಂದ್ರೆ ನಾನು ಬೇಡ ಅನ್ನೋಂಗಿಲ್ವಲ್ಲ, ಸುಲಭವಾಗಿ ಒಪ್ಕೊಂಡೆ. ಆಮೇಲೆ ನೆಕ್ಸ್ಟ್ ಬಂತು, ನೆಕ್ಸ್ಟು ಬಡ್ಜೆಟ್ ತಂದ್ರು ಅದು. ಆಮೇಲೆ ಬಡ್ಜೆಟ್ ನೋಡಿದ್ರೆ ಹತ್ತು ಲಕ್ಷ ರೂಪಾಯಿ ಬಡ್ಜೆಟ್ ತಂದ್ರು. ನಾನೊಬ್ಬ ಅಧ್ಯಕ್ಷನಾಗಿ ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ತೀನಿ ಲೆಕ್ಕಾಚಾರ, ಸಂಸ್ಥೆಗೆ ಹೊರೆ ಆಗ್ತಾ ಇದ್ದಂಗೆ. ಹೇಳ್ರಪ್ಪ ನೀವು ಮಾಡ್ತಾ ಇರೋದೇನೋ ಒಪ್ಕೊಳ್ತೀನಿ, ಈ ಹತ್ತು ಲಕ್ಷ ರೂಪಾಯಿ ಎಲ್ಲಪ್ಪ ನಾ ತರೋದು, ಈ ಸಂಸ್ಥೆಯಿಂದ ದುಡ್ಡು ಹಾಕೋದು ಕಷ್ಟ ಅಂತಾನೆ ಹೇಳ್ದೆ. ಪಾಪ ಅವ್ರನ್ನ ಇವತ್ತು ಅಪ್ರಿಷಿಯೇಟ್ ಮಾಡ್ತೀನಿ. ಅದರಲ್ಲಿ ಪ್ರಸಾದ್, ಎಲ್ಲರ ಹೆಸರು ಹೇಳೋಕ್ಕಾಗಲ್ಲ, ಕುಮಾರಸ್ವಾಮಿ ಅವರೇ, ನವೀನ್ ಅವರೇ, ಆಮೇಲೆ ನಮ್ಮ ಸುಧಾಕರು, ಆಮೇಲೆ ಸಾಗರು, ಆಮೇಲೆ ಯಾ ಎಲ್ಲರೂ ಮಧುಗಿದು ಎಲ್ಲಾರು ಆ ಒಂದು ಯಂಗರ್ ಜನರೇಷನ್ ಈ ಆರ್ ಎಸ್ ಅಲ್ಲಿ ಇವತ್ತೊಂದು ದಿವಸ ಇವತ್ತಿನ ಅವಶ್ಯಕತೆಗೆ ಸಂಸ್ಥೆಯ ಚಿಂತನೆ ಮಾಡುವಂತ ಒಂದು ಹೊಸ ಗುಂಪಿದು. ಇನ್ನೂ ಅವರ ಜೊತೆ ಆ ಕ್ರಮಕ್ಕೂ ಉಳಿದ ದುಡ್ಡನ್ನು ಕೊಡ್ತೀವಿ ಅಂತ ಹೇಳಿದ್ರು. ಬಟ್ ತುಂಬಾ ಖುಷಿ ಆಯ್ತು. ನಾನು ಮೊದಲನೇದಾಗಿ ಅವ್ರಿಗೆ ಸಂಸ್ಥೆ ಅಧ್ಯಕ್ಷನಾಗಿ ನಿಮ್ಮ ಈ ನಿಮ್ಮಂತವರ ಹುರುಪು ಹುಮ್ಮಸ್ಸು, ಈ ಕರಿಯಪ್ಪನವ್ರ ಬಗ್ಗೆ ಇರುವ ಗೌರವ, ಇದನ್ನ ನನ್ನ ಮುಂದೆ ಇದ್ರೆ ಬಹುಶಃ ನನಗೂ ಹೆಚ್ಚಿನ ಮಟ್ಟದಲ್ಲಿ ಸ್ಫೂರ್ತಿ ಈ ಸಂಸ್ಥೆ ದುಡಿಯೋದಕ್ಕೆ ನನಗೆ ಬರ್ತದೆ. ನಿಮ್ಮಂಥವ್ರ ಶಕ್ತಿ ನನಗೆ ಬೇಕಾಗಿದೆ ಈ ಸಂಸ್ಥೆಯಲ್ಲಿ ದುಡಿಯೋಕ್ಕೆ ಅಂತ ಹೇಳ್ತಾ ನಾನು ಹೇಳೋದಿಷ್ಟೇ, ಕರಿಯಪ್ಪನವ್ರ ಬಗ್ಗೆ ನೂರಿಪ್ಪತ್ತೈದನೇ ವರ್ಷದ ಏನ್ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ, ಇದು ಈ ಕರಿಯಪ್ಪನವ್ರ ಸಂಸ್ಥೆಗೆ ಅಲ್ಲಿ ಕೆಲಸ ಮಾಡ್ತಿರೋರಿಗೆ ಅಲ್ಲ, ಬಹುಶಃ ಈ ಕಾರ್ಯ ಕನಕಪುರ ತಾಲೂಕಿನ ಪ್ರತಿಯೊಬ್ಬ ಪ್ರಜೆಯೂ ಕೂಡ ಗೌರವವನ್ನು ಅರ್ಪಿಸ್ಬೇಕು. ಒಂದಲ್ಲ ಒಂದು ರೀತಿ ವಿದ್ಯಾವಂತರಾಗೋರೆ, ಕನಕನಹಳ್ಳಿ ಕನಕಪುರ ಮಾಡೋರೆ, ಕನಕಪುರದ ಹಿರಿಮೆಯನ್ನ ಮೇಲೆತ್ಕೋಗೋರೆ, ಲಕ್ಷಾಂತರ ಜನಕ್ಕೆ ಅವ್ರ ಕಾಲ್ ಮೇಲೆ ಅವ್ರು ನಿಂತ್ಕೊಂಡ್ ಮಾಡವ್ರೆ, ಲಕ್ಷಾಂತರ ಜನಕ್ಕೆ ವಿದ್ಯಾವಂತರು ಮಾಡೋರೆ ಅಂದ್ರೆ ಕರಿಯಪ್ಪನವರು. ಯಾವುದೇ ಕನಕಪುರ ತಾಲೂಕು ಒಂದು ಮನೆ ನೋಡಿದ್ರು ಆ ಕರಿಯಪ್ಪನವರ ಸೇವೆ ಒಂದು ಛಾಪು ಎಲ್ಲ ಮನೆ ಮನೆಗಳಲ್ಲೂ ನಾವು ನೋಡ್ತಾ ಇದ್ದೀವಿ. ಆದ್ರೆ ಈಗ ನೂರ ಇಪ್ಪತ್ತೈದು ವರ್ಷ ಆಗದೆ, ಕಾಲ ಬದಲಾಗಿದೆ, ವೇಗವಾಗಿ ಓಡ್ತಾ ಇದೆ. ಬಟ್ ಕರಿಯಪ್ಪನವರಂತ ನೆನಪು, ಅವ್ರು ಮಾಡಿದಂಥ ಸೇವೆ, ಅವ್ರು ಕೊಟ್ಟಂಥ ಶಿಸ್ತಿನ ಜೀವನ, ಅವ್ರು ಮಾಡಿದಂಥ ಸಮಾಜ ಸೇವೆ, ಈ ನೆನಪು ಮಾತ್ರ ಹಂತ ಹಂತವಾಗಿ ಹೋಗ್ತಾ ಇರ್ಬೇಕು. ನಾನು ಈ ನಮ್ಮ ಎಲ್ಲ ಇವರು ಏನೋ ಡಿಪಾರ್ಟ್ಮೆಂಟಿಂದ ಎಲ್ಲ ಬಂದಿದ್ದ ಹುಡುಗರುಗಳೆಲ್ಲ ಏನು ಪಾರ್ಟಿಸಿಪೇಟ್ ಮಾಡ್ತಾರೆ, ನೀವು ಎಷ್ಟು ಜನ ನಮ್ಮ ಕಾಲೇಜಲ್ಲಿ ಓದಿದ್ದೀರಾ ಕರಿಯಪ್ಪನವ್ರ ಕಾಲೇಜಲ್ಲಿ ಅಂದ್ರೆ ಮುಕ್ಕಾಲು ಭಾಗ ಕೈ ಎತ್ತಿದ್ರು. ಅಂದರೆ ಒಂದಲ್ಲ ಒಂದು ರೀತಿ ಇವತ್ತೇನಾರು ಇದ್ರೆ ಎಲ್ಲೋ ಈ ಸಂಸ್ಥೆಯ ಕರಿಯಪ್ಪನವರ ಸೇವೆ ಇವತ್ತು ನಮ್ಮನ್ನ ಈ ನನ್ನ ನಾನು ಪಿ ಯು ಸಿ ಇಲ್ಲೇ ಓದದ್ದು. ನಾನು ಇವತ್ತು ಮೈಕ್ ಹಿಡ್ಕೊಂಡು ನಿಂತ್ಕೊಂಡು ಸಮಾಜದಲ್ಲಿ ನಾನು ಕೂರಿಸ್ಕೋಬೇಕಾದ್ರೆ ನಾನು ಎರಡು ವರ್ಷ ಆ ಕರಿಯಪ್ಪನವ್ರ ಜೊತೆ ಅವ್ರ ಅವ್ರಿದ್ದಾಗ ಅವ್ರ ಜೊತೆ ನಾನು ಓದಿ ಅವರ ಶಿಸ್ತು ಅವ್ರ ಸೇವೆಯನ್ನ.